ಪ್ರಿಯ ವೀಕ್ಷಕರೇ, ಇವತ್ತು ನಾವು ಜಂಭುನಾಥ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನೀವು ಇವತ್ತು ಜಂಬುನಾಥ ದೇವಸ್ಥಾನ ನೀವು ದೇವಸ್ಥಾನಕ್ಕೆ ಬರಬೇಕು ಅಂದ್ಕೊಂಡ್ರೆ ಸಂಡೂರಿಂದ ಬಂದರೆ ಬೈಪಾಸ್ ರಸ್ತೆ ಸಿಗುತ್ತೆ. ಬೈಪಾಸ್ ರಸ್ತೆಯಿಂದ ಫಸ್ಟ್ ರೈಟಿಗೆ ತಗೊಂಡು ಆ ಬೈಪಾಸ್ ರಸ್ತೆಯಲ್ಲಿ ಬಂದು ಸ್ವಲ್ಪ ಒಂದು ಒಂದು ಕಿಲೋಮೀಟ್ರ್ ದೂರ ಬಂದು ಮತ್ತೆ ಒಂದು ರೈಟ್ ತೊಗೊಂಡ್ರೆ ಸೀದಾ ಹೋಗ್ತಕ್ಕಂಥ ರಸ್ತೆ ಜಂಬು ಜಂಬುನಾಥ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ ಇದು. ಅದೇ ರೀತಿಯಾಗಿ ನೀವು ಏನಾದರೂ ಕೂಡ್ಲಿಗಿ ಮಾರ್ಗವಾಗಿ ಬಂದರೆ ಅಲ್ಲಿ ಬ ಬೈಪಾಸಿಂದ ಮತ್ತೆ ಹೊಸಪೇಟೆ ಸಿಟಿಗೆ ಬರುವಂಥ ಆಗಬೇಕು. ಇಲ್ಲಾಂದರೆ ಬೈಪಾಸನ್ನೇ ಹಿಡ್ಕೊಂಡು ಕಂಟಿನ್ಯೂ ಅಂತ ಬರಬೇಕು ಅಂತ ಹೇಳಿದ್ರೆ ಮೂರು ಕಿಲೋಮೀಟ್ರ್ ದೂರ ಶ್ರಮಿಸಿದರೆ ನಿಮಗೆ ಜಂಬುನಾಥ ದೇವಸ್ಥಾನಕ್ಕೂ ಸಂಪರ್ಕ ಕಲ್ಪಿಸುವ ರಸ್ತೆ ಸಿಗುತ್ತದೆ. ಈ ರೀತಿ ನೀವು ಬರುವಂಥ ಮಾರ್ಗ. ಅಕಸ್ಮಾತ್ ಆಗಿ ನೀವು ಬಳ್ಳಾರಿಯಿಂದ ಬರೋದಾದರೆ ಬಳ್ಳಾರಿ ಬರ್ತಾನೆ ಗಾದಿಗನೂರು ಹತ್ರ ಬೈಪಾಸ್ ರಸ್ತೆ ಇದೆ. ಆ ಬೈಪಾಸ್ ರಸ್ತೆಯಲ್ಲಿ ಡಿವೈಡರ್ ಅಲ್ಲಿ ಯೂ ಟರ್ನ್ ತೊಗೊಂಡ್ರೆ ಸೀದಾ ಒಂದು ಮೂರು ಕಿಲೋಮೀಟ್ರ್ ಬಂದರೆ ಮತ್ತೆ ಲೆಫ್ಟಿಗೆ ತೊಗೋಬೇಕಾಗುತ್ತೆ. ನೀವು ಲೆಫ್ಟಿಗೆ ತೊಗೊಂಡ್ರೆ ಸೀದಾ ಹೋಗ್ತಕ್ಕಂಥ ರಸ್ತೆ ಜಂಬುನಾಥ ರಸ್ತೆ ಆಗಿರ್ತದೆ. ಬನ್ನಿ ಹೋಗೋಣ ಜಂಬುನಾಥ ದೇವಸ್ಥಾನಕ್ಕೆ. ವೀಕ್ಷಕರೇ, ಈಗ ಬೈಪಾಸಿಂದ ರೈಟ್ ತೊಗೊಂಡು ಬಂದರೆ ಸೀದಾ ಒಂದು ಕಿಲೋಮೀಟರ್ ಮಾರ್ಗ ನೀವು ಶ್ರಮಿಸಿದರೆ ನೇರವಾಗಿ ಪಾದಯಾತ್ರೆ ಹೋಗೋರು ಸ್ಟೇ ನೇರವಾಗಿ ಹೋಗ್ಬೋದು. ಮತ್ತು ಪಾದಯಾತ್ರೆ ಇಲ್ಲ, ನಾವು ಕಾರ್ ಇದೆ ಬೈಕ್ ಇದೆ ಅನ್ನೋರಾದರೆ ಇಲ್ಲಿ ಒಂದು ರೈಟ್ ಬರುತ್ತೆ, ಒಂದು ಕಚ್ಚಾ ರಸ್ತೆ ಸಿಗುತ್ತೆ. ಆ ರಸ್ತೆ ಮೂಲಕ ನೀವು ಮೇಲೆ ನೇರವಾಗಿ ಗುಡಿ ಹತ್ರನೇ ವೆಹಿಕಲನ್ನು ತಗೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಜಂಬುನಾಥೇಶ್ವರ ದೇವಸ್ಥಾನದ ಹೊರಗಡೆ ಇದ್ದೇವೆ. ನೀವು ದೇವಸ್ಥಾನ ಒಳಗಡೆ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ.
ವೀಕ್ಷಕರೇ, ನೀವು ಗುಡಿ ಒಳಗೆ ಪ್ರವೇಶ ಮಾಡೋಕ್ಕಿಂತ ಮೊದಲೇ ನಿಮಗೆ ಒಂದು ಎದುರಿಗೆ ಒಂದು ಬೃಹತ್ ಆಕಾರದ ಒಂದು ಅರಳಿ ಮರವನ್ನು ಸಿಗುತ್ತೆ. ಈ ಅರಳಿ ಮರವನ್ನು ನೋಡ್ಬೋದು. ಇವತ್ತು ಬಹಳ ಹಳೆಯ ಅರಳಿ ಮರ ಇದು. ಇದಾದ ಇದಾದ ನಂತರ ನಾವು ಗುಡಿ ಒಳಗೆ ಹೋಗ್ಲಿಕ್ಕೆ ಮುಖ್ಯ ದ್ವಾರವನ್ನು ಪ್ರವೇಶ ಮಾಡ್ತೇವೆ. ಶ್ರೀ ಜಂಬುನಾಥೇಶ್ವರ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರುತ್ತದೆ. ಈ ಆ ಬೋರ್ಡನ್ನು ನೀವು ಸತಿ ನೋಡ್ಬೋದು. ಇದು ಕರ್ನಾಟಕ ಸರ್ಕಾರ ಸುರಕ್ಷಿತ ಪ್ರಾಚೀನ ಸ್ಮಾರಕ, ಪುರಾತತ್ವ ಸಂಗ್ರಹಾಲಯಗಳ ಮತ್ತು ಪರಂಪರೆ ಇಲಾಖೆ ಮೈಸೂರು ಅಂತಲೂ ಇದೆ. ಶ್ರೀ ಜಂಬುನಾಥೇಶ್ವರ ದೇವಾಲಯ ಹೊಸಪೇಟೆ ಅಂತಕ್ಕಂಥ ಬೋರ್ಡನ್ನು ನೀವು ನೋಡ್ಬೋದು. ಅದಾದ ನಂತರ ನಿಮಗೆ ಮುಖ್ಯ ದೇವಸ್ಥಾನದ ಮುಖ್ಯ ದ್ವಾರ ಸಿಗುತ್ತೆ. ಇದ್ರ ಮುಖಾಂತರ ನಾವು ಒಳಗಡೆ ಹೋದರೆ, ಒಳಗಡೆ ಬಂದ ಕೂಡಲೇ ಒಂದೆರಡು ಸ್ಟೆಪ್ಪು ನಾವು ಬಂದಿದ್ದೀವಿ ಅಂದರೆ ಬಂದ ಕೂಡಲೇ ನಿಮಗೆ ಎಡಗಡೆಗೆ ಒಂದು ಬಾವಿ ಸಿಗುತ್ತೆ. ಆ ಬಾವಿ ಹಿನ್ನೆಲೆ ಏನಂತ ಹೇಳಿದ್ರೆ, ಇವತ್ತಿನವರೆಗೂ ಆ ಬಾವಿಗೆ ಬಿಸಿಲನ್ನು ಬೀಳುವುದಿಲ್ಲ. ಈ ಬಾವಿ ಹಿನ್ನೆಲೆ ನಿಮಗೆ ಯಾವುದೇ ಕಾಯಿಲೆ, ರೋಗ ರುಜಿಗಳು ಏನೇ ಇರಲಿ, ಇಲ್ಲಿ ಬಂದು ಭಕ್ತಿಪೂರ್ವಕವಾಗಿ ನಾವು ನಮಸ್ಕಾರ ಮಾಡಿಕೊಂಡು ಈ ಬಾವಿಯಲ್ಲಿ ಇರ್ತಕ್ಕಂಥ ನೀರನ್ನು ನೀವು ತೆಗೆದುಕೊಂಡು ಮೈ ಮೇಲೆ ಸಿಂಪಡಿಸಿಕೊಂಡು ಅದನ್ನು ಅದರಲ್ಲಿಂದ ನೀವು ಮುಖ ತೊಳೆಯೋದಾಗಲಿ, ಕಾಲು ತೊಳ್ಕೊಳೋದಾಗಲಿ, ಸ್ನಾನ ಮಾಡೋದಾಗಲಿ, ಸ್ನಾನ ಮಾಡ್ಕೊಂಡು ಹೋದರೆ ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಕ್ಕಂಥದ್ದು ಇಲ್ಲಿ ಎಷ್ಟೋ ವಿಧಾನಗಳಿವೆ, ಉದಾಹರಣೆಗಳು ಕೂಡ ಇದ್ದಾವೆ. ಕಾರಣ, ಈ ಗುಡಿ ಸ್ಥಾಪನೆ ಆಗಿರುವಂಥದ್ದು ಹದಿನಾಲ್ಕು ಹದಿನೈದನೇ ಶತಮಾನದ ಶತಮಾನಗಳಲ್ಲಿ ಸ್ಥಾಪನೆ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಹಳೆಯ ಕಾಲದ್ದು, ಅಂದರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಸಂದರ್ಭದಲ್ಲಿ ಈ ಬಾವಿನೂ ಸ್ಥಾಪನೆ ಆಗಿದೆ. ಇದಕ್ಕೆ ಒಂದು ಹಿನ್ನೆಲೆ ಮತ್ತು ಪ್ರತೀತಿ ಇರ್ತಕ್ಕಂಥದ್ದು. ಹಲವಾರು ಭಕ್ತರು ನಮ್ಮ ಹೊಸಪೇಟೆಯಲ್ಲಿ ನಗರ ಮತ್ತು ಹೊರ ಹೊರ ರಾಜ್ಯಗಳಿಂದ ಹಲವಾರು ಭಕ್ತಾದಿಗಳು ಇಲ್ಲಿ ಬಂದು ಅವರ ಕಷ್ಟ ಕಷ್ಟಗಳನ್ನು ನಿಭಾಯಿಸ್ಕೊಂಡು ನಿವಾರಣೆ ಮಾಡಿಕೊಂಡು ಹೋಗುವಂಥದ್ದು ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ವೀಕ್ಷಕರೇ, ಈಗ ಹೋಗಿ ನೀವು ಆ ಪುರಾಣ ಉಳ್ಳ ಉಳ್ಳಕ್ಕಂಥ ಬಾವಿ ಹತ್ರ ಹೋಗಿ ನೀವು ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಇಲ್ಲೊಂದು ಗರುಡಗಂಬ ಸಿಗುತ್ತೆ ನಿಮಗೆ. ಈ ಗರುಡಗಂಬ ಆದ ನಂತರ ನೀವು ಹೀಗೆ ನೀವು ಹೀಗೆ ಮೆಟ್ಟಲುಗಳನ್ನು ಹತ್ತಿ ದೇವಸ್ಥಾನ ಪ್ರವೇಶ ದ್ವಾರವನ್ನು ನೋಡ್ಬೋದು. ಈ ಪ್ರವೇಶ ದ್ವಾರದಲ್ಲಿ ನಿಮಗೆ ಬಹುಮುಖ್ಯವಾಗಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಈ ಪ್ರತಿಯೊಂದು ಕಲ್ಲಲ್ಲಿ ಆ ಶಿಲಾಯುಗಗಳನ್ನು ನೋಡಿದ್ರೆ ವಿಜಯನಗರ ಸ್ಥಾಪನೆ ಏನಾಯಿತು, ಅವತ್ತಿನ ಕಾಲದಲ್ಲಿ ಈ ದೇವಸ್ಥಾನ ಕೂಡ ಸ್ಥಾಪನೆ ಮಾಡಿರುವುದು ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಈಗಿನ ಪಂಡಿತರು ಆಗಿನ ಪಂಡಿತರು ನಂಬುವಂಥದ್ದು ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಶಿಲಾಯುಗಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರ್ತಕ್ಕಂಥ ಇರೋ ಶಿಲಾಯುಗಗಳು ಹೊಂದಾಣಿಕೆ ಆಗ ಆಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಜಂಬುನಾಥೇಶ್ವರ ದೇವಸ್ಥಾನ ಸ್ಥಾಪನೆ ಆಗಿರೋದು ಕೂಡ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದಾಗೆ ಅಂತಕ್ಕಂಥದ್ದು. ಬಹಳ ಹಿನ್ನೆಲೆಗಳು ಇದಕ್ಕೆ ಆದಂಥ ಪುರಾಣ ಪುರಾಣ ದಾಖಲೆಗಳ ದಾಖಲೆ ಮೂಲಕ ಇದನ್ನ ಗುರುತಿಸಲ್ಪಟ್ಟಿರ್ತಕ್ಕಂಥದ್ದು. ಈ ಇದ್ರ ಜೊತೆಗೆ ನೀವು ಇಲ್ಲೆಲ್ಲ ನೋಡ್ತೀವಿ, ಶಿಲಾಯುಗ ನೋಡ್ತೀವಿ. ಹಾಗೆ ನಾವು ದೇವಸ್ಥಾನ ಒಳಗಡೆ ಹೋಗುವಂಥ ಒಂದು ಕೆಲಸ ಮಾಡ್ತೀನಿ. ನಿಮಗೆ ದೇವಸ್ಥಾನ ಒಳಗಡೆ ಹೋಗ್ತೆ ಮೊದಲಿಗೆ ಮೂರು ನಂದೀಶ್ವರ ಮೂರ್ತಿಗಳು ನಿಮಗೆ ಸಿಗುವಂಥದ್ದು. ಇಲ್ಲಿ ಮೂರು ನಂದೀಶ್ವರ ಮೂರ್ತಿಗಳನ್ನು ಸ್ಥಾಪನೆ ಮಾಡಿ ಆ ದೇವರಿಗೆ ದೇವರ ಮುಂದೆ ಕೂರಿಸಿರತಕ್ಕಂಥದ್ದು. ಅದರ ಜೊತೆಗೆ ಅದನ್ನ ದಾಟಿ ನಮಸ್ಕಾರ ಮಾಡಿ ಮುಂದ್ಗಡೆ ಹೋದ್ರೆ ಇನ್ನೊಂದು ನಂದೀಶ್ವರ ಇರ್ತಕ್ಕಂಥದ್ದು. ಹಾಗನೇ ನೀವು ದೇವಸ್ಥಾನ ಒಳಗಡೆ ಬಂದ ಕೂಡಲೇ ನೀವು ನೋಡ್ಬೋದು, ಇಲ್ಲಿ ಈ ಬಿತ್ತಿ ಮತ್ತೆ ಕುಂಕುಮವನ್ನು ಇಟ್ಟಿರ್ತಕ್ಕಂಥದ್ದು. ಅವರವರ ಭಕ್ತಿ ಭಾವ ಅನುಸಾರ ಈ ಬಿತ್ತಿ ಯಾರಿಗೂ ಇಟ್ಕೋಬೇಕು ಅನ್ಸುತ್ತೋ ಅವರು ಈ ಬಿತ್ತಿ ಇಟ್ಕೊಳ್ಳುವಂಥದ್ದು, ಕುಂಕುಮ ಯಾರು ಇಟ್ಕೋಬೇಕು ಅನ್ಸುತ್ತೋ ಅವರು ಕುಂಕುಮ ಇಟ್ಕೊಳ್ಳತಕ್ಕಂಥದ್ದು. ಹಾಗೇನೆ ಇಲ್ಲಿ ಮೂರು ನಂದೀಶ್ ನಂದೀಶಗಳಿರ್ತಕ್ಕಂಥ ಅವರಿಗೆ ನಮಸ್ಕಾರ ಮಾಡಿ ಮತ್ತೆ ಗುಡಿ ಒಳಗಡೆ ಪ್ರವೇಶ ಮಾಡ್ತಕ್ಕಂಥದ್ದು. ಭಕ್ತರು ಯಾವ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಆ ದೇವರ ಆಶೀರ್ವಾದ ಆ ಕೃಪೆಗೆ ಪಾತ್ರರಾಗ್ತಾರೋ ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ನೋಡ್ಬೋ ನೋಡ್ತಿರ್ಬೋದು ಜಂಬುನಾಥೇಶ್ವರನ ಬೆಳ್ಳಿ ವಿಗ್ರಹ ಇದೆ. ಅದ್ರ ಜೊತೆಗೆ ಬೆ ಶಿವಲಿಂಗ ಉದ್ಭವ ಆಗಿರ್ತಕ್ಕಂಥದ್ದು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಉದ್ಭವ ಆಗಿರ್ತಕ್ಕಂಥ ಶಿವಲಿಂಗ ಇವತ್ತಿಗೂ ಇದೇ ಇದೇ ಹಾಗೇ ಇರ್ತಕ್ಕಂಥದ್ದು. ಆಮೇಲೆ ಉತ್ಸವ ಎಂಬ ತೇರನ್ನು ನೀವು ಬೆಳ್ಳಿ ತೇರನ್ನು ನೋಡ್ತಕ್ಕಂಥದ್ದು. ವರ್ಷ ವರ್ಷ ಜಾತ್ರೆ ಜಾತ್ರೆ ನಡೆಯುತ್ತೆ ಈ ಸ್ವಾಮಿದು. ಈ ಸ್ವಾಮಿ ಇವತ್ತು ನಾವು ಹೇಳ್ತಾ ಹೋದ್ರೆ ಪುರಾಣ ಪುರಾಣಗಳಲ್ಲಿ ಸತೆ ಉಲ್ಲೇಖ ಆಗಿರುವಂಥದ್ದು ಐತಿಹಾಸಿಕ ಸ್ಥಾನವಾಗಿ ಇವತ್ತು ನೋಡ್ತ ಇಲ್ಲಿ ನೆಲ್ ನೆಲೆಸಿರುವಂಥದ್ದು.
ವೀಕ್ಷಕರೇ, ಇವತ್ತು ಹೊಸಪೇಟೆ ನಗರದಲ್ಲಿ ಬರ್ತಕ್ಕ ಹೊಸಪೇಟೆ ನಗರದ ಹೊರವಲಯದಲ್ಲಿ ಬರ್ತಕ್ಕಂಥ ಜಂಬುನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಗುಡಿಯೊಳಗೆ ಇರ್ತಕ್ಕಂಥ ಪ್ರಧಾನ ಅರ್ಚಕರಾದ ಮಲ್ಲಿಕಾರ್ಜುನ ಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಗುಡಿಯ ಹಿನ್ನೆಲೆ ಮತ್ತು ವಿಶೇಷ ಮತ್ತು ಈ ಹೊಸಪೇಟೆ ನಗರದ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳ ಜನರ ನಾಡಿ ಮಿಡಿತ, ಈ ದ ಜಂಬುನಾಥೇಶ್ವರ ಅವರಿಗೆ ಏನು ಒಳಿತನ್ನು ಮಾಡಿದ್ದಾನೆ ಮತ್ತು ಎಷ್ಟು ದಿನದಿಂದ ಇವರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಇಲ್ಲಿರ್ತಕ್ಕಂಥ ವಿಶೇಷ ಏನು ಅನ್ನೋದನ್ನು ನಾವು ಕೇಳೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು ಮಲ್ಲಿಕಾರ್ಜುನ. ಇದು ಸುಮಾರು ಒಂಬೈನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು. ಇದು ನಮ್ಮ ತಾತ ಮುತ್ತಾತ ವಂಶ ಪರಂಪರೆ ನಾವು ಬಂದಿದ್ದೀವಿ. ಇದು ಬಂದು ಉದ್ಭವಲಿಂಗ ಇದು. ಇಲ್ಲಿ ಜಾತ್ರೆ ಬಂದು ಚೈತ್ರ ಶುದ್ಧ ತ್ರಯೋದಶಿಗೆ ಆಗುತ್ತೆ. ಅಂದರೆ ಹಂಪಿ ಹಂಪಿ ಜಾತ್ರೆ ಎರಡು ದಿನ ಮುಂಚೆ ಆಗುತ್ತೆ ಇದು. ಇಲ್ಲಿ ಜಾತ್ರೆ ಹಿಂದೆ ಹಂಪಿ ಜಾತ್ರೆ ಆಗುತ್ತೆ. ಈತ ಜಂಬುನಾಥ ಗುರು ಹಂಪಿ ವಿರೂಪಾಕ್ಷೇಶ್ವರ ಶಿಷ್ಯ ಅಂತ ಹೇಳ್ತಾರೆ. ಯಾರೇ ಭಕ್ತರು ಇಲ್ಲಿ ಫಸ್ಟ್ ಜಾತ್ರೆ ಇಲ್ಲಿ ಬಂದಿಂದ ಅಲ್ಲಿ ಹಂಪಿಗೆ ಹೋಗ್ತಾರೆ. ಈ ಗುರುಂದು ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹಂಪಿ ವಿರೂಪಾಕ್ಷ ಹೋಗ್ತಾರೆ. ಆಮೇಲೆ ಇಲ್ಲಿ ಭಕ್ತಾದಿಗಳಿಗೆ ಯಾರೇ ಏನೇ ಮನಸ್ಸಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡ್ರೆ ಐದು ವಾರ ಬಂದು ನೀರು ಹಾಕ್ಸ್ಕೊಂಡು ಹೋದರೆ ಅವ್ರ ಮನಸ್ಸಲ್ಲಿ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುತ್ತೆ, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗುತ್ತೆ, ಆಮೇಲೆ ಆರೋಗ್ಯ ಸಮಸ್ಯೆ ಇಲ್ಲ ಅಂದ್ರೆ ಆರೋಗ್ಯ ಸುಧಾರಿಸ್ತತಿ, ಆಮೇಲೆ ಏನೇ ಬಿಸ್ನೆಸ್ಸಿಂದು ಪರವಾಗಿ ಬಂದ್ರೂ ಬಿಸ್ನೆಸ್ ಒಳ್ಳೇದಾಗುತ್ತೆ. ಇದೆಲ್ಲ ಐದು ವಾರ ಬಂದು ನೀರು ಹಾಕ್ಸ್ಕೊಂಡು ಹೋದರೆ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೆ ಅದು ಆಯ ಈಡೇರುತ್ತೆ. ಇಲ್ಲಿ ಹದಿಮೂರು ವರ್ಷ ಹದಿನೈದು ವರ್ಷ ಗರ್ಭ ಮದುವೆ ಆಗಲ್ಲ ಮಕ್ಕಳಾಗ್ಲಾರ್ದವ್ರು ಬಂದಿದ್ರು ಅವ್ರಿಗೆ ಮಕ್ಕಳಾಗಿರೋವು. ಅಂದರೆ ಎರಡು ಪಟ್ಟು ಮೂರು ಪಟ್ಟು ಆಗಿರಂಗಿಲ್ಲ ಅಂಥವರೆಲ್ಲ ಬಂದು ನೀರು ಹಾಕ್ಸ್ಕೊಂಡು ಹೋಗಿರೋ ಅವ್ರಿಗೆ ಮಕ್ಕಳಾಗಿರೋವು. ಆಮೇಲೆ ಮದುವೆ ಆಗಿದೆ. ಈಗ ಐದು ವಾರ ಬಂದು ನೀರು ಹಾಕ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಐದು ಸೋಮವಾರ ಬ ಆಗಲಿ, ಇಲ್ಲ ಐದು ಗುರುವಾರ ಆಗಲಿ, ಇಲ್ಲ ಐದು ಅಮಾವಾಸ್ಯೆ, ಅವ್ರು ಯಾರನ್ನ ಮಾಡ್ಬೋದು. ಲಾಸ್ಟ್ನೇ ವಾರ ಇಲ್ಲಿ ನಿದ್ದೆ ಮಾಡಬೇಕು, ಒಂದು ದಿವಸ ಬಿಫೋರ್ ಬರ್ಬೇಕು. ಸೋಮ ಸೋಮವಾರ ಹಾಕ್ಸ್ಕೊಂಡ್ರೆ ಭಾನುವಾರ ಬರ್ಬೇಕು, ಅಮಾವಾಸ್ಯೆ ಹಾಕ್ಸ್ಕೊಂಡ್ರೆ ಅಮಾವಾಸ್ಯೆಗೆ ಒಂದು ದಿವಸ ಮುಂಚೆ ಬಂದು ಇಲ್ಲಿ ನಿದ್ದೆ ಮಾಡಿ ಬೆಳಗ್ಗೆ ನೀರು ಹಾಕ್ಸ್ಕೊಂಡು ಹೋಗ್ಬೇಕು. ಇಲ್ಲಿ ಅಭಿಷೇಕ ಮಾಡ್ತೀವಿ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮಾಡ್ತೀವಿ. ಆಮೇಲೆ ಬೆಳಗ್ಗೆ ಒಂದು ಪೂಜೆ, ಸಾಯಂಕಾಲ ಒಂದು ಪೂಜೆ, ಎರಡು ಪೂಜೆ ಇರುತ್ತೆ ಇಲ್ಲಿ. ಶ್ರಾವಣ ಮಾಸದಲ್ಲಿ ಉತ್ಸವ ಆಗುತ್ತೆ. ಆಮೇಲೆ ದೇವರು ಹೊಸಪೇಟೆಗೆ ಕರ್ಕೊಂಡು ಹೋಗ್ತಾರೆ. ಮಳೆ ಆಗಿರೋದ್ರಲ್ಲ, ಮಳೆ ಸಲುವಾಗಿ ಹೊಸಪೇಟೆ ಮೂರನೇ ಸೋಮವಾರ ಪ್ರತಿ ಶ್ರಾವಣ ಮಾಸದಲ್ಲಿ ಮೂರನೇ ಸೋಮವಾರ ಜಮುನಾಸ್ವಾಮಿ ಹೊಸಪೇಟೆಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬಾವಿ ಪಕ್ಕದಲ್ಲಿ ಒಂದು ಬ್ರಹ್ಮ ದೇವಸ್ಥಾನ ಇದೆ. ಅದು ಬ್ರಹ್ಮ ದೇವಸ್ಥಾನ ಎದಕ್ಕಿದೆ ಅಂದರೆ, ಇಲ್ಲಿ ಜಮುನಾಥಗ ನೀರು ಪೂಜೆ ಮಾಡೋಕೆ ನೀರಿಲ್ಲ ಅಂತಂದು ಹೇಳಿದಕ್ಕೆ ಅದು ಕಾಶಿಯಿಂದ ತಂದಿರೋದು ಗಂಗೆ. ಬ್ರಹ್ಮನ ಕರೆಸಿ ಕಾಶಿಯಿಂದ ತರಿಸಿರೋದು ಗಂಗೆನ. ಆ ಗಂಗೆ ಕಾವಲಿಗಾಗಿ ಅದು ಬ್ರಹ್ಮ ಅಲ್ಲೇ ನೆಲೆಸಿದಾನೆ. ಅದೊಂದು. ಆಮೇಲೆ ಇದು ಜಂಬುನಾಥದಲ್ಲಿ ಮೂರು ನಂದಿಗಳಿದಾವೆ. ಮೂರು ನಂದಿಗಳು ವಿಶೇಷ ಏನಂದರೆ, ಇದು ಮೂರು ರಾಜರು ಗುಡಿ ಕಟ್ಸಿದ್ದಾರೆ. ಅಂದರೆ ಚೋಳ ರಾಜರ ಕಾಲದಾಗನೇ ಆಗಿದೆ. ಚೋಳ ರಾಜರ ಕಾಲದಾಗ ಪರಹ, ಬೈರ, ತ್ರಿಶಂಕು ಮೂರು ರಾಜರು ಇವರು ಕಟ್ಸಿದ. ಅದಕ್ಕೆ ಮೂರು ರಾಜರುಗಳು ಅವ್ರ ನೆನಪಿಗೆ ಸ್ಥಾಪನೆ ಮಾಡಿ.
ಇವತ್ತು ನೀವು ಇಲ್ಲಿ ಈ ದೇವಸ್ಥಾನದೊಳಗೆ ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ?
ನಾವು ನೋಡಿ ಅದು ಹೇಳಿದಂದರೆ ನಮ್ಮ ತಾತರಿಂದ, ನಮ್ಮ ನಮ್ಮಪ್ಪರು, ನಾವು ಸಣ್ಣರ್ಲಿಂದ ನಾವು ಹಂಗೆ ಮಾಡ್ಕೊಂತ ಬಂದಿದ್ವಿ.
ಹ್ಞೂ
ಈ ನಮ್ಮಪ್ಪರ ಏನು ನಾವು ಈಗ ನೆಕ್ಸ್ಟ್ ನಮ್ಮ ಮಕ್ಕಳು ಇದ್ದಾರೆ, ಹಂಗೆ ಕಂಟಿನ್ಯೂ ಒಟ್ಟು ಐದು ಫ್ಯಾಮ್ಲಿ ಇದಾವೆ ನಾವು.
ಹ್ಞೂ ಹ್ಞೂ
ಒಂದೊಂದು ವಾರ ಒಬ್ಬೊಬ್ಬರು ಮಾಡ್ತಿರ್ತೀವಿ.
ಅಂದರೆ ಇಲ್ಲಿ ಕುಟುಂಬ ಸಮೇತ ಇಲ್ಲೇ ಇರ್ತೀರಾ ನೀವು? ಮತ್ತೆ ಏನಾದರೂ ಕೆಳಗಡೆ ಹೊಸಪೇಟೆ ಏನಾದರೂ ಹೋಗುವಂಥದ್ದು?
ಕುಟುಂಬ ಸಮೇತ ಅಂದರೆ ನಾವು ಹೊಸಪೇಟೆಗೂ ಇರ್ತೀವಿ.
ಹ್ಞೂ
ಇಲ್ಲಿ ನಮ್ಮ ತಾಯಿ ಇಲ್ಲ ನಮ್ಮ ನಾವು ಯಾರೋ ಒಂದು ಇಬ್ಬರು ಬೇಕೇ ಬೇಕು ಅಡುಗೆ ಮಾಡೋಕ್ಕೆ, ಎಡೆ ಮಾಡೋಕೆ, ಆಮೇಲೆ ನಾವು ಪೂಜೆ ಮಾಡೋಕೆ ಒಂದಿಬ್ಬರು ಇಬ್ಬರು ಮೂವರು ಇದ್ದೇ ಇರ್ತೀವಿ ಫ್ಯಾಮ್ಲಿ.
ಹ್ಞೂ ಈಗ ದೇವಸ್ಥಾನ ಬಗ್ಗೆ ಹೇಳೋದಾದರೆ ಜಂಬು ಜಂಬು ಮರ ಅಂತಂದೇಳಿ ಇತ್ತಂತ ಹಿನ್ನೆಲೆ.
ಹ್ಞೂ ಜಂಬು ಜಂಬು ಮರ ಅಲ್ಲ, ಹೆಸರಿಲ್ಲದ ಮರ ಬಿಸಿಲು ಬಾಯಿ ಅಂತಂದಿತ್ತು.
ಹಾಂ ಹ್ಞೂ ಹಾಂ ಹಾಂ
ಅದಕ್ಕೆ ಅದು ಹೆಸರಿಲ್ಲದ ಮರ ಅಂದರೆ ಮರ ಅದು ಅವಾಗ ಅವಾಗಿನ ಕಾಲದಲ್ಲೇ ಏನೋ ಯಾರಿಗೆ ಗೊತ್ತಾಗದಂಗೆ ಕಡ್ದು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಅದು ಹೋಗಿಂದ ಕಡ್ದಿಂದ ಅವ್ರಿಗೆ ಕಣ್ಣು ಇದು ಅಂತೇಳಿ ಅವರು ಮತ್ತೆ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಇಲ್ಲಪ್ಪ ತಪ್ಪಾತು ಅಂತಂದು ಹೇಳ್ಕೊಂಡು, ಇಲ್ಲ ನಾವು ಗೋಪುರ ಕಟ್ತೀವಿ ಅಂತಂದು ಇದು ಮಾಡಿ ಗೋಪುರ ಕಟ್ಟಿಂದ ಅವ್ರಿಗೆ ಕಣ್ಣು ಬಂದಿದೆ ಅಂತ ಹೇಳ್ತಾರೆ.
ಹಾಂ
ಅದಕ್ಕೆ ಅಲ್ಲಿ ಬಾವಿ ಇದೆ, ಅದಕ್ಕೆ ಇದುವರೆಗೆ ಒಟ್ಟು ಬಿಸಿಲೇ ಬೀಳಲ್ಲ. ಆವಾಗ ಆ ಮರನೇ ಕವರ್ ಆಗಿತ್ತು ಅಂತ ಹೇಳ್ತಾರೆ.
ಹಾಂ ಈಗ ಇಲ್ಲಿ ಇಷ್ಟೆಲ್ಲ ಸುತ್ತಮುತ್ತ ಕಾಡು ಇದೆ.
ಅದು ಹೌದು.
ಈ ಕಾಡು ಪ್ರಾಣಿಗಳದ್ದು ಏನಾದರೂ ಇಲ್ಲಿ ಸಮಸ್ಯೆ ಏನಾದರೂ?
ಕಾಡು ಪ್ರಾಣಿ ಇದುವರೆಗೆ ಯಾವುದು ಸಮಸ್ಯೆ ಇದ್ದಿಲ್ಲ.
ಹಾಂ
ಈ ಅವು ಮಾಮೂಲು ನವಿಲು, ಮೊಲ, ಹಾವು ಅವು ಮಾಮೂಲು ಇತ್ತು. ಆಮೇಲೆ ಈಗೀಗ ಮೊನ್ನೆ ಮೊನ್ನೆ ಸ್ವಲ್ಪ ಏನೋ ಒಂದು ಒಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ಒಂದು ಕರಡಿ ಒಂದು ಬರ್ತಾ ಇದೆ ಈಗ.
ಹ್ಞೂ ಹ್ಞೂ ನೀವು ನೋಡಿದಿರಾ?
ನೋಡಿದ್ವಿ ನೋಡಿದ್ವಿ ಎಲ್ಲರೂ ಭಕ್ತರು ನೋಡಿದಾರೆ, ನಾವು ನೋಡಿದ್ವಿ, ಎಲ್ಲ ನೋಡಿದ್ವಿ.
ಹ್ಞೂ
ಫಾರೆಸ್ಟ್ನವರಿಗೆ ಹೇಳಿದ್ವಿ. ಈಗ ಗುಡಿ ಸ್ವಲ್ಪ ಇಂಪ್ರೂವ್ಮೆಂಟಿಗೆ ಅದೆಲ್ಲ ಇದು ಕನ್ಸ್ಟ್ರಕ್ಷನ್ ಎಲ್ಲ ಅರ್ಧಕ್ಕೆ ನಿಂತಿದೆ. ಅದು ಆಗ್ಬೇಕಂದ್ರೆ ಮತ್ತು ಅದಕ್ಕೆ ಮೊನ್ನೆ ಹೇಳಿದ್ದೀವಿ ನಾವು, ಇಲ್ಲೆಲ್ಲ ಭಕ್ತರು ಸೊ ಭಾನುವಾರ ನೈಟು ಆಮೇಲೆ ಅಮಾವಾಸ್ಯೆಗೆ ಮುಂಚೆ ನೈಟ್ ಭಾಳ ಜನ ಇರ್ತಾರೆ, ಪ್ರಾಬ್ಲಮ್ ಆಗ್ತೈತೆ ಅಂತಂದು ಹೇಳಿದ್ದೀವಿ ನಾವು. ಅವರು ಎಲ್ಲ ಮಾಡ್ತೀವಿ, ಕವರ್ ಮಾಡ್ತೀವಿ ಅಂತ ಹೇಳಿದ್ರು. ಉದ್ಭವ ಲಿಂಗ ಸರ್ ಇದು. ಹಾಂ, ಇಲ್ಲಿದೆ ನೋಡಿರಿ, ಇದು ಲಿಂಗು ಮೇಲೆ ಮುಸ್ತು, ಅದು ಬೆಳ್ಳಿ ಮುಖ
ಹಾಂ ಹ್ಞೂ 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 ಇದು ಇಲ್ಲಿ ಹ್ಞೂ
ಕೆಳಗಡೆ ಇದೆ ನೋಡಿರಿ. ಅದು ಇಬ್ಬಿತ್ತಿ ಹಚ್ಚಿದಲ್ಲ, ಅದು ಉದ್ಭವ ಲಿಂಗ. ಅದು ನಾವು ಯಾವುದೇ ರೀತಿ ಕಾಂತಿ ಇಡಿಸಿಲ್ಲ, ಅದೇನು ನ್ಯಾಚ್ ಹೆಂಗೆ ಹುಟ್ಟಿದೆ ಅದೇ ಇದೆ.
ಹ್ಞೂ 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 ಅವತ್ತಿನ ಕಾಲದಲ್ಲಿ ಹದ್ ಹದಿನಾಲ್ಕು ಹದಿನೈದನೇ ಶತಮಾನದ ಕಾಲದಲ್ಲಿ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ ಹಾಗೆ ಇದೆ.
ಹೌದೌದೌದು, ಅವಾಗ ಅವಾಗಿನ ಕಾಲದಾಗ ಏನಿದೆ ಅದೇ. ಹೌದೌದು, ಹೌದು, ಅದೇ ಅದೇ ಲಿಂಗ. ಹೌದು ಹೌದು, ಹಂಗೆ ಇದೆ. ಅದು ಮೇಲೆ ಇರೋದು ಉತ್ಸವ ಮೂರ್ತಿ.
ಉತ್ಸವ ಮೂರ್ತಿ. ಹ್ಞೂ ಹ್ಞೂ ಹ್ಞೂ
ಹಾಂ, ತೇರಲ್ಲಿ ಕುಂದಿರ್ಸೋದು ಅದು. ಪಾರ್ವತಿ ಪರಮೇಶ್ವರ ನಂದಿ ಜಾತ್ರೆ.
ಹ್ಞೂ ಜಾತ್ರೆ ಮಾಡೋ ಸಂದರ್ಭದಲ್ಲಿ. ವೀಕ್ಷಕರೇ, ಇವತ್ತು ನೀವು ಬೈಪಾಸಿಂದ ಜಂಬುನಾಥ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಬಂದರೆ ಮೊದಲಿಗೆ ಆಗಿ ನಿಮಗೆ ಸಿಗ್ತಾ ಇರೋದು ಪಾದಯಾತ್ರೆ ಮೂಲಕ ನೀವು ಈ ಬೆಟ್ಟವನ್ನು ಹತ್ತಬಹುದು. ಇದನ್ನು ಹೊರತುಪಡಿಸಿದರೆ ನೀವು ಇವತ್ತು ವೆಹಿಕಲ್ ಇಲ್ಲ ಅಂತ ಹೇಳಿದ್ರೆ ಬೈಕು ಅದರಲ್ಲಿ ಏನಾದರೂ ಬಂದರೆ ನಿಮಗೆ ಸಿಗ್ತಕ್ಕಂಥ ರಸ್ತೆ ಇದು. ಈ ರಸ್ತೆ ಸ್ವಲ್ಪ ಮಳೆ ಗಾಳಿ ಗಾಳಿಯಿಂದ ಯಾವುದೇ ರೀತಿ ಅಭಿವೃದ್ಧಿ ಮಾಡಿಲ್ಲ. ಇದ್ರ ಜೊತೆಗೆ ನಾವು ಇವತ್ತು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಂಬಂಧಪಟ್ಟ ಇಲಾಖೆಯವರು ಭಕ್ತಾದಿಗಳಿಗೆ ಬರೋದಕ್ಕೆ ಹೋಗೋದಕ್ಕೆ ಅನುಕೂಲ ಆಗುವಂತೆ ಈ ರಸ್ತೆನ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲರೂ ವಯಸ್ಕರರು ಈ ಪಾದ ಪಾದಯಾತ್ರೆ ಮೂಲಕ ಈ ಮೆಟ್ಲುಗಳನ್ನು ಹತ್ತಿಕೊಂಡು ಹೋಗುವಂಥದ್ದು. ಆದರೆ ಈ ವಯಸ್ಸಾಗಿರ್ತಕ್ಕಂಥವ್ರು ವೃದ್ಧ ವಯೋವೃದ್ಧರು ಈ ಕಾರುಗಳ ಕಾರುಗಳು ಮತ್ತು ಬೈಕುಗಳಲ್ಲಿ ಹೋಗೋದಕ್ಕೆ ಈ ರಸ್ತೆ ಮಳೆ ಬಂದು ಮಳೆ ನೀರೆಲ್ಲ ಹರಿದಿರೋದ್ರಿಂದ ಅಲ್ಲಲ್ಲಿ ಕೊರಕಲು ಬಿದ್ದಂಥ ವ್ಯವಸ್ಥೆ ಆಗಿದೆ. ಇದನ್ನು ಸ ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರು ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಭಕ್ತಾದಿಗಳಿಗೆ ಓಡಾಡಲಿಕ್ಕೆ ಮತ್ತು ಹೋಗೋದಕ್ಕೆ ಬರೋದಕ್ಕೆ ಸರಾಗವಾಗಿ ಅನುಕೂಲ ಮಾಡಿಕೊಡುವ ಮಾಡಬಿಡಬೇಕು ಮಾಡಿಕೊಡ್ಬೇಕೆಂದು ಸಾರ್ವಜನಿಕರಲ್ಲಿ ಕಳಕಳಿಯಾಗಿದೆ.